Tungabhadra ಜಲಾಶಯಕ್ಕೆ ಹೊಸ ಗೇಟ್ ಹಾಕೋಕೆ ಹರಸಾಹಸವನ್ನ ಪಡ್ತಾ ಇದ್ದಾರೆ. ನೂರಾರು ಟೆಕ್ನಿಷಿಯನ್ ಅಲ್ಲಿದ್ದಾರೆ ಸ್ಥಳದಲ್ಲಿ. ಕೆಲಸ ನಡೀತಾ ಇದೆ. ಗೇಟ್ ಹಾಕುವಂತ ಕಾರ್ಯ ನಡೀತಾ ಇರುವಂಥದ್ದು. ಬಿಗಿ ಭದ್ರತೆ ಮಧ್ಯೆ ಹೊಸ ಗೇಟ್ ಕಾರ್ಯಾಚರಣೆ ಶುರುವಾಗಿದೆ. ಸ್ಥಳದಲ್ಲಿ ಎಸ್ ಡಿ ಆರ್ ಎಫ್ ತಂಡವೂ ಕೂಡ ಬೀಡು ಬಿಟ್ಟಿದೆ. ಹೊಸ ಗೇಟ್ ಹಾಕೋಕೆ ಹರಸಾಹಸ. ಒಂದ್ ಕಡೆಯಲ್ಲಿ ತುಂಗಭದ್ರಾ ಜಲಾಶಯದ ಹತ್ತೊಂಬತ್ತನೇ ಗೇಟ್ ನೀರಿನಲ್ಲಿ ಕೊಚ್ಕೊಂಡು ಹೋಗಿತ್ತು. ಹೀಗಾಗಿ ಮೊದಲ ಹಂತದ ಕಾರ್ಯಾಚರಣೆ ಇವತ್ತಾಗ್ತಾ ಇದೆ. ಹೊಸ ಗೇಟ್ ಹಾಕುವಂತ ಕೆಲಸ ಇದು. ಈಗ ಮೊದಲ ಹಂತದ ಕಾರ್ಯಾಚರಣೆಗೆ ಹರಸಾಹಸ ಆಗ್ತಾ ಇದೆ ಎನ್ನುವಂಥ ಮಾಹಿತಿ ಸಿಗ್ತಾ ಇದೆ. ನೂರಾರು ತಂತ್ರಜ್ಞರಿಂದ ಗೇಟ್ ಹಾಕುವಂಥ ಕೆಲಸ ಆಗ್ತಾ ಇದೆ. ಇನ್ನೊಂದು ಕಡೆಯಲ್ಲಿ ಬಿಗಿ ಭದ್ರತೆಯನ್ನು ಕೂಡ ಕೈಗೊಳ್ಳಲಾಗಿದೆ. ಗಮನಿಸ್ತಾ ಇರ್ಬೋದು ನೀವು ಕೂಡ ದೃಶ್ಯಾವಳಿಗಳಲ್ಲಿ. ಒಂದು ಕಡೆಯಲ್ಲಿ ಎರಡು ಕ್ರೇನ್ ಮೂಲಕ ಗೇಟ್ ಅಳವಡಿಕೆ ಕಾರ್ಯ ನಡೀತಾ ಇದ್ರೆ, ಇನ್ನೊಂದು ಕಡೆಯಲ್ಲಿ ಎಸ್ ಡಿ ಆರ್ ಎಫ್ ತಂಡ ಭದ್ರತೆಯನ್ನು ಒದಗಿಸ್ತಾ ಇದೆ. ಯಾವುದೇ ರೀತಿಯಾಗಿ ಅನಾಹುತಗಳು ನಡಿಬಾರ್ದು ಎನ್ನುವಂಥ ನಿಟ್ಟಿನಲ್ಲಿ ಅಲ್ಲಿ ಒಂದಷ್ಟು ಕ್ರಮಗಳನ್ನು ಕೈಗೊಂಡಿದ್ದಾರೆ. ಲೈಫ್ ಜಾಕೆಟ್ ಹಾಕೊಂಡಿದ್ದಾರೆ, ಬೋಟ್ಗಳು ರೆಡಿ ಆಗಿವೆ, ಎಸ್ ಡಿ ಆರ್ ಎಫ್ ತಂಡ ರೆಡಿ ಆಗಿದೆ. ಗೇಟ್ ಅಳವಡಿಕೆ ಕಾರ್ಯ ಕೂಡ ಚುರುಕಿನಿಂದ ಸಾಗ್ತಾ ಇದೆ. ಹೊಸ ಗೇಟ್ ಅಳವಡಿಕೆಗೆ ಹರಸಾಹಸ ಪಡುವಂಥ ಕೆಲಸ ಆಗ್ತಾ ಇದೆ. ರಾಜ್ಯದ ಅತ್ಯಂತ ದೊಡ್ಡ ಜಲಾಶಯ ತುಂಗಭದ್ರಾ ಜಲಾಶಯವನ್ನ ನೀವೆಲ್ ನೀವು ದೃಶ್ಯಾವಳಿಗಳ ಮೂಲಕ ನೋಡ್ತಾ ಇದ್ದೀರಿ. ಎರಡು ಕ್ರೇನ್ಗಳ ನಡುವೆ ಇರುವಂಥದ್ದು ಹತ್ತೊಂಬತ್ತನೇ ಗೇಟ್. ಸದ್ಯ ಇದರ ಗೇಟ್ ಕೊಚ್ಕೊಂಡು ಹೋಗಿದೆ ನೀರಿನ ರಭಸಕ್ಕೆ. ಒಂದು ಕಡೆಯಲ್ಲಿ ತಜ್ಞರು, ಜಲಾಶಯಗಳ ತಜ್ಞರ ಮಾರ್ಗದರ್ಶನದ ಮೇರೆಗೆ ಅಲ್ಲಿ ಕೆಲಸ ಆಗ್ತಾ ಇದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಜಲಾಶಯ ತಜ್ಞರ ಮಾರ್ಗದರ್ಶನದ ಮೇರೆಗೆ ಸಿಬ್ಬಂದಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಎರಡು ಕ್ರೇನ್ಗಳ ಮೂಲಕ ಗೇಟ್ ಹಾಕುವಂಥ ಕೆಲಸ ಆಗ್ತಾ ಇದೆ, ನೋಡ್ತಾ ಇರ್ಬೋದು ದೃಶ್ಯಾವಳಿಗಳಲ್ಲಿ. ತುಂಗಭದ್ರಾ ಜಲಾಶಯ ರಾಜ್ಯದ ಅತ್ಯಂತ ದೊಡ್ಡ ಜಲಾಶಯಗಳ ಪಟ್ಟಿಯಲ್ಲಿ ಇದು ಪ್ರಮುಖವಾದದ್ದು. ನೂರಾರು ತಂತ್ರಜ್ಞರು ಇಲ್ಲಿ ಗೇಟ್ ಹಾಕುವಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್ ಹಿರೇಮಠ್, ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಮಂಜುನಾಥ್, ಎಲ್ಲಿವರೆಗೆ ಬಂತು ಗೇಟ್ ಅಳವಡಿಕೆ ಕಾರ್ಯ? ಹಾಗೇನೆ ಆಗ್ಲೂ ಕೂಡ ಮಾಹಿತಿಯನ್ನ ಕೊಡ್ತಾ ಇದ್ರಿ ಶುರು ಮಾಡಿದಾಗ ಹೆಂಗ್ ನಡೀತಾ ಇದೆ ಕಾರ್ಯಾಚರಣೆ ಅಂತೇಳಿ. ಸದ್ಯ ಇನ್ನು ಎಷ್ಟು ಹೊತ್ತಾಗಬಹುದು ಗೇಟ್ ಅಳವಡಿಕೆ ಕಾರ್ಯಕ್ಕಾಗಿ?
ಆ ಸಂಪತ್, ಈಗ ತಾನೇ ಬಂದಿರೋ ಮಾಹಿತಿ ಪ್ರಕಾರ ತುಂಗಭದ್ರಾ ಜಲಾಶಯದ ಕ್ರಸ್ಟ್ ಗೇಟ್ ಏನು ಅಳವಡಿಸ್ತಕ್ಕಂಥ ಸ್ಟಾಪ್ ಲಾಗ್ ಏನಿದೆ ಅದು ತಾಂತ್ರಿಕ ತೊಡಗು ಎದುರಾಗಿರ್ತಕ್ಕಂಥದ್ದು. ಅಂದ್ರೆ ತಾಂತ್ರಿಕವಾಗಿ ಅದು ಒಂದು ಒಂದಿಷ್ಟು ತೊಡಕು ಎದುರಾಗಿರ್ತಕ್ಕಂಥದ್ದು ಕಾರಣಕ್ಕೋಸ್ಕರ ತಜ್ಞರ ತಂಡ ಅದನ್ನ ಕೂಡಿಸೋದಕ್ಕೆ ಹರಸಾಹಸ ಪಡ್ತಾ ಇದ್ದಾರೆ. ಸುಮಾರು ತೊಂಬತ್ತು ಟನ್ ತೂಕದ ಎರಡು ಕ್ರೇನ್ಗಳು ಕೂಡ ಕ್ರಸ್ಟ್ ಗೇಟ್ ನ ಮೇಲ್ಭಾಗದಲ್ಲಿ ನಿಂತ್ಕೊಂಡಿದ್ದಾವೆ. ಸೊ ಹಾಗಾಗಿ ಅದನ್ನ ಎಷ್ಟು ಜಾಗೃತವಾಗಿ ಇಳಿಸ್ಬೇಕು ಅನ್ನುವಂಥದ್ದು ಕೂಡ ನೋಡ್ತಾ ಇದ್ದಾರೆ. ಆದ್ರೆ ಎಷ್ಟೇ ಪ್ರಯತ್ನ ಮಾಡಿದ್ರು ಕೂಡ ಸ್ಟಾಪ್ ಲಾಕ್ ಗೇಟ್ ಅಳವಡಿಸಲು ಆ, ವಿಳಂಬ ಆಗ್ತಾ ಇದೆ ಅನ್ನುವಂಥದ್ದು ಕೂಡ ಈಗ ತಾನೇ ಬಂದಿರತಕ್ಕಂತ ಮಾಹಿತಿ. ಸುಮಾರು ಮಧ್ಯಾಹ್ನ ಒಂದು ಗಂಟೆಯಿಂದ ಕೂಡ ಆ ಸ್ಟಾಪ್ ಲಾಗ್ ಎಲಿಮೆಂಟ್ ಗಳನ್ನ ಇಳಿಸ್ತಕ್ಕಂತ ಪ್ರಯತ್ನ ಏನಿದೆ ಅದು ಆ, ಸಾಧ್ಯವಾಗ್ತಿಲ್ಲ ಅನ್ನುವಂಥದ್ದು ತತ್ಕ್ಷಣದ ಮಾಹಿತಿ. ನಾಳೆ ಬೆಳಿಗ್ಗೆಯಿಂದ ಮತ್ತೆ ಸ್ಟಾಪ್ ಲಾಕ್ ಗೇಟ್ ಅಳವಡಿಸೋದಕ್ಕೆ ಆ, ಕಾರ್ಯವನ್ನ ಶುರು ಮಾಡ್ತೀವಿ ಅನ್ನುವಂತ ಶುರು ಮಾಡ್ತೀವಿ ಅನ್ನುವಂಥದ್ದು ಹೇಳಿಕೆಯನ್ನ ಅಲ್ಲಿರ್ತಕ್ಕಂಥ ತಂತ್ರಜ್ಞರು ಮಾಧ್ಯಮಕ್ಕೆ ಒಂದು ಆ ಏನು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಆದ್ರೆ ಬಹುತೇಕ ಇವತ್ತಿನ ಕಾರ್ಯವನ್ನ ಕೂಡ ಆ ತಂಡ ಮುಗಿಸಿರ್ತಕ್ಕಂಥದ್ದು. ಅಂದ್ರೆ ನಾಳೆ ಮತ್ತೆ ಪ್ರಾರಂಭ ಮಾಡ್ತೇವೆ ಅನ್ನುವಂತಹ ಒಂದು ಮಾಹಿತಿ ಕೂಡ ಈಗ ನಮಗೆ ಮಾಹಿತಿ ಸಿಕ್ಕಿರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ತಾಂತ್ರಿಕ ತೊಡಕು ಕೂಡ ಎದುರಾಗ್ತಾ ಇದೆ. ಯಾಕಂತ ಹೇಳಿದ್ರೆ ಈ ಹಿಂದೆ ಕ್ರಸ್ಟ್ ಗೇಟ್ ನಂಬರ್ ಹತ್ತೊಂಬತ್ತರಲ್ಲಿ ಚೈನ್ ಲಿಂಕ್ ಏನ್ ಕಟ್ಟಾಗಿತ್ತು, ಆ ಚೈನ್ ಲಿಂಕ್ ಈಗ ಆ ಕಟ್ಟಾಗಿರ್ತಕ್ಕಂಥ ಚೈನ್ ಲಿಂಕ್ ಅನ್ನ ಮೇಲೆ ಎತ್ತಕ್ಕಂತ ಕಾರ್ಯ ಕೂಡ ಸಂಪೂರ್ಣವಾಗಿದೆ. ಆದ್ರೆ ಒಂದಿಷ್ಟು ತೊಡಕುಗಳು ಕೂಡ ಎದುರಾಗಿರ್ತಕ್ಕಂಥದ್ದು. ಹಾಗಾಗಿ ಈಗ ಕ್ರಸ್ಟ್ ಗೇಟ್ ಏನು ಹತ್ತೊಂಬತ್ತು ಗೇಟ್ಗೆ ಈಗ ಎಲಿಮೆಂಟ್ ಒನ್ ಅಂತ ನಾವೇನ್ ಹೇಳ್ತೇವೆ, ಆ ಎಲಿಮೆಂಟ್ ಒನ್ ಗೇಟ್ ಅನ್ನ ಇಳಿಸ್ಬೇಕು. ಆ ಇಳಿಸಿದಾಗ ಮಾತ್ರ ತದನಂತರದಲ್ಲಿ ಇನ್ನೂ ನಾಲ್ಕು ಗೇಟ್ಗಳನ್ನು ಇಳಿಸೋದಿಕ್ಕೆ ಆ ಅನುಕೂಲ ಆಗುತ್ತೆ. ಆದ್ರೆ ಪ್ರಾರಂಭದಲ್ಲಿನೇ ಈ ರೀತಿಯಾದಂತಹ ವಿಘ್ನಗಳು ಎದುರಾಗ್ತಾ ಇರೋ ಕಾರಣಕ್ಕೋಸ್ಕರ ತಂತ್ರಜ್ಞರಿಗೆ ಈಗ ಒಂದಿಷ್ಟು ತಲೆಬಿಸಿಯಾಗಿರ್ತಕ್ಕಂಥದ್ದು. ಅದರಲ್ಲೂ ಡ್ಯಾಮ್ ತಜ್ಞರಾದಂತಹ ಕನ್ನಯ್ಯ ನಾಯ್ಡು ಅವ್ರಿಗೆ ಇದೊಂಥರ ಚಾಲೆಂಜಿಂಗ್ ಆಗಿತ್ತು. ಅವರು ಮಾಧ್ಯಮಕ್ಕೆ ನಿನ್ನೆನೆ ಹೇಳಿಕೆ ಕೊಟ್ಟಿದ್ರು, ನಾಳೆ ಎಷ್ಟು ನಾಳೆ ಎಷ್ಟೊತ್ತರೊಳಗೆ ನಿಮಗೊಂದು ಶುಭ ಸುದ್ದಿ ಕೊಡ್ತೀವಿ ಅಂತ ಹೇಳಿ. ಆದ್ರೆ ಎಲ್ಲ ಒಂದ್ ಕಡೆ ಅವ್ರಿಗೆ ಇದು ತುಂಬಾ ಕಷ್ಟಕರವಾಗಿದೆ ಅಂತ ಅನ್ನೋ ಅನ್ನೋದಕ್ಕೆ ಈ ಪ್ರಾರಂಭದಲ್ಲೇ ಆಗಿರ್ತಕ್ಕಂಥ ವಿಘ್ನವೇ ಕಾರಣ ಅಂತಾನೆ ಹೇಳ್ಬೋದು ಸಂಪತ್ ಕುಮಾರ್.
ಮಂಜುನಾಥ್, ಇನ್ನೊಂದು ಕಡೆಯಲ್ಲಿ ನೀವು ಮಾಹಿತಿಯನ್ನು ಕೊಡ್ತಾ ಇದ್ರಿ, ಟೆಕ್ನಿಕಲ್ ಎರರ್ಸ್ ಕಂಡು ಬಂದಿದೆ ಅಂತೇಳಿ. ಸದ್ಯ ಈಗ ನಡೀತಾ ಇರುವಂಥದ್ದು ಪ್ರಥಮ ಹಂತದ ಕಾರ್ಯಾಚರಣೆ. ಪ್ರಥಮ ಹಂತದ ಕಾರ್ಯಾಚರಣೆಗೆ ಯಾವ ರೀತಿಯಾದಂಥ ಟೆಕ್ನಿಕಲ್ಸ್ ಟೆಕ್ನಿಕಲ್ ಎರರ್ಸ್ ಕಂಡು ಬಂದಿದೆ? ಇಲ್ಲಿ ಜಲಾಶಯದಲ್ಲಿ ನೀರು ಹೆಚ್ಚಾಗಿರುವಂಥದ್ದು ಇದಕ್ಕೆ ಹೊಸ ಗೇಟ್ ಹಾಕೋದಕ್ಕೆ ಅಡ್ಡಿ ಆಗ್ತಾ ಇದೆಯಾ ಹೇಗೆ?
ಹೌದು ಸಂಪತ್ ಕುಮಾರ್, ಏನು ಅಂತ ಹೇಳಿದ್ರೆ ಈಗ ಹಳೆ ಚೈನ್ ಕಟ್ಟಾದಂತ ಚೈನ್ ಏನಿರುತ್ತೆ ಅದು ಆ ಗೇಟ್ಗೆ ಅದು ಬಾಗಿರೋ ಕಾರಣಕ್ಕೋಸ್ಕರ ಆ ಹಳೆ ಚೈನ್ ಅನ್ನ ಈಗ ತಂತ್ರಜ್ಞರು ಕಟ್ ಮಾಡಿಬಿಟ್ಟು ಅದನ್ನ ಮೇಲೆ ಮೇಲೆ ಎತ್ತಿದ್ದಾರೆ. ಆದ್ರೆ ಸಿಲುಕಿಕೊಂಡಂತ ಗೇಟ್ ಚೈನ್ ತೆರವುಗೊಳಿಸಿ ಮತ್ತೆ ಕೆಲಸ ಕೂಡ ಪ್ರಾರಂಭ ಮಾಡಿದ್ದಾರೆ. ಆದ್ರೆ ಕ್ರೇನ್ ಎತ್ತಿದ್ರು ಕೂಡ, ಅಂದ್ರೆ ಎರಡು ಸುಮಾರು ತೊಂಬತ್ತು ಟನ್ ತೂಕದ ಎರಡೂ ಕ್ರೇನ್ಗಳು ಆ ಎಲಿಮೆಂಟ್ ಅನ್ನ ಎತ್ತಿ ಅದ್ರ ಮೇಲೆ ಇಡ್ತಕ್ಕಂಥದಕ್ಕೆ ಅದು ಸರಿಯಾಗಿ ಆ ಚೈನ್ ಗೇಟ್ಗೆ ಕೂಡ್ತಾ ಇಲ್ಲ ಅನ್ನುವಂಥದ್ದು. ಅಂದ್ರೆ ಅದು ಆ ಇಲ್ಲಿ ಮುಖ್ಯವಾಗಿ ಗಮನಿಸೋದಾದ್ರೆ ಕಾಲ ಕಾಲಕ್ಕೆ ಚೈನ್ ಗೇಟ್ಗಳನ್ನ ಆ ನಿರ್ವಹಣೆ ಮಾಡ್ಬೇಕಾಯ್ತು. ಆದ್ರೆ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇರೋ ಮಾಹಿತಿ ಏನಂತ ಹೇಳಿದ್ರೆ ಸರಿಯಾದ ನಿರ್ವಹಣೆ ಕೊರತೆಯಿಂದ ಅದು ತುಕ್ಕು ಹಿಡಿದಿದೆ ಅನ್ನುವಂತ ಮಾಹಿತಿ. ಸರಿಯಾಗಿ ಕೂಡ್ತಾ ಇಲ್ಲ, ತುಕ್ಕು ಹಿಡಿದಿದೆ. ಅದಕ್ಕೆ ಕಾಲ ಕಾಲಕ್ಕೆ ಗ್ರೀಸ್ ಅನ್ನ ಹಚ್ಚಬೇಕಾಗುತ್ತೆ. ಸುಮಾರು ಎಪ್ಪತ್ತರಿಂದ ಎಂಬತ್ತು ಟನ್ ತೂಕದ ಏನು ಎಲಿಮೆಂಟ್ಸ್ ಗಳಿರ್ತವೆ, ಅದಕ್ಕೆ ಸರಿಯಾಗಿ ನಿರ್ವಹಣೆ ಕೊರತೆಯಿಂದಾಗಿ ಇವತ್ತು ಏನಿದೆ ಈಗ ಅಳವಡಿಸ್ತಕ್ಕಂತ ಸಂದರ್ಭದಲ್ಲಿ ಅದು ತಾಂತ್ರಿಕವಾಗಿ ಸರಿಯಾದ ಜಾಗಕ್ಕೆ ಆ ಎಲಿಮೆಂಟ್ಗಳು ಕೂಡ್ತಾ ಇಲ್ಲ ಅನ್ನುವಂತ ಮಾಹಿತಿ. ಹಾಗಾಗಿ ಇನ್ನೂ ಅದಕ್ಕೆ ತಂತ್ರಜ್ಞರು ಆ ಒಂದು ಎಲ್ಲಿ ಗೇಟ್ ಅಳವಡಿಸ್ಬೇಕಾಗಿತ್ತು ಆ ಒಂದು ಕೆಳಭಾಗದಲ್ಲಿ ಇಳಿದು ಬಿಟ್ಟು ಒಂದಿಷ್ಟು ಅದಕ್ಕೆ ಗ್ರೀಸನ್ನ ಹಚ್ತಕ್ಕಂಥದ್ದು, ಅದನ್ನ ಸರಿಪಡಿಸ್ತಕ್ಕಂಥ ಕಾರ್ಯ ಕೂಡ ಇಡೀ ದಿನ ನಡೀತಾ ಇದೆ. ಬಟ್ ಆದ್ರೆ ಇವತ್ತಿನ ಕಾರ್ಯ ಸಂಪೂರ್ಣ ಆಗಿರ್ತಕ್ಕಂಥದ್ದು. ನಾಳೆ ಪುನಃ ಸ್ಟಾಪ್ ಲಾಗ್ ಅಳವಡಿಸ್ತಕ್ಕಂಥ ಕಾರ್ಯ ಆರಂಭ ಆಗುತ್ತೆ. ಸಂಪತ್.
Thank you Manjunath ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಎಸ್, ನಮ್ಮ ಪ್ರತಿನಿಧಿ ಮಂಜುನಾಥ್ ಕೂಡ ಮಾಹಿತಿಯನ್ನು ಕೊಡ್ತಾ ಇದ್ರು. ಪ್ರಥಮ ಹಂತದ ಕಾರ್ಯಾಚರಣೆ ನಡೀತಾ ಇತ್ತು, ಗೇಟ್ ಹಾಕುವಂತ ಕಾರ್ಯಾಚರಣೆ. ಆದರೆ ಇಲ್ಲಿ ಟೆಕ್ನಿಕಲ್ ಎರರ್ ಆಗಿದೆ, ತಾಂತ್ರಿಕ ಸಮಸ್ಯೆಗಳು ಕಂಡು ಬಂದಿದೆ. ಒಂದ್ ಕಡೆಯಲ್ಲಿ ಜಲಾಶಯ ಕೂಡ ಭರ್ತಿಯಾಗಿದೆ, ಅದು ಕೂಡ ಸಮಸ್ಯೆ ಆಗಬಹುದು ಅಂತೇಳಿ ಜಲಾಶಯ ತಜ್ಞರು ಮುಂಚಿತವಾಗಿ ಮಾಹಿತಿಯನ್ನು ಕೊಟ್ಟಿದ್ರು. ಆದ್ರೆ ಕೆಲವೊಂದ್ ಕಡೆ ಇದನ್ನ ಚಾಲೆಂಜ್ ಆಗಿ ತಗೊಂಡಿದ್ದಾರೆ ಅಧಿಕಾರಿಗಳಾಗಿರ್ಬೋದು, ತಜ್ಞರಾಗಿರ್ಬೋದು, ಚಾಲೆಂಜ್ ಆಗಿ ತಗೊಂಡಿದ್ದಾರೆ. ಚಾಲೆಂಜ್ ಆಗಿ ತಗೊಂಡು ಈ ಹತ್ತೊಂಬತ್ತನೇ ಗೇಟ್ ಏನು ಕೊಚ್ಕೊಂಡು ಹೋಗಿದೆ ಅದನ್ನ ಹಾಕುವಂತ ಕೆಲಸ ಕೂಡ ಇಲ್ಲಿ ಆಗ್ತಾ ಇದೆ. ಆದ್ರೆ ಅಲ್ಲಿ ಆಗಿರುವಂತಹ ತಾಂತ್ರಿಕ ಸಮಸ್ಯೆಗಳ ಬಗ್ಗೆ ನಮ್ಮ ಪ್ರತಿನಿಧಿ ಕೂಡ ವಿವರವಾದಂತಹ ಮಾಹಿತಿಯನ್ನು ಕೊಟ್ಟರು. ಏನಾಗಿದೆ ಸದ್ಯ, ನಾಳೆ ಯಾಕೆ ಕಾರ್ಯಾಚರಣೆಯನ್ನ ಕಂಟಿನ್ಯೂ ಮಾಡ್ತಾರೆ ಅಂತ ಹೇಳಿ. ಇನ್ನೊಂದು ಕಡೆಯಲ್ಲಿ ಜಲಾಶಯಗಳ ಸುರಕ್ಷತೆಗಾಗಿ ಸಮಿತಿಯನ್ನ ರಚನೆ ಮಾಡಲಾಗಿದೆ. ರಾಜ್ಯದ ಎಲ್ಲಾ ಡ್ಯಾಂಗಳನ್ನ ಪರಿಶೀಲಿಸಿ ವರದಿ ನೀಡೋಕೆ ಜಲಸಂಪನ್ಮೂಲ ಇಲಾಖೆ ಸೂಚನೆಯನ್ನ ಕೊಟ್ಟಿದೆ. ರಾಕೇಶ್ ಸಿಂಗ್ ಸಮಿತಿಯ ಅಧ್ಯಕ್ಷರು. ಕೆಟ್ಟ ಮೇಲೆ ಬುದ್ಧಿ ಬರುತ್ತೆ ಅಂತಾರಲ್ಲ, ಆ ಥರ ಆಯ್ತು. ಒಂದು ಜಲಾಶಯದಲ್ಲಿ ಈ ರೀತಿಯಾದಂಥ ಅವಘಡ ಆದ್ಮೇಲೆ ಜಲಸಂಪನ್ಮೂಲ ಇಲಾಖೆ ಇಲ್ಲಿ ಎಚ್ಚೆತ್ಕೊಳ್ತಾ ಎನ್ನುವಂಥ ಪ್ರಶ್ನೆ. ಯಾಕಂತ ಹೇಳಿದ್ರೆ ಸಾಕಷ್ಟು ಇತಿಹಾಸವನ್ನು ಹೊಂದಿರುವಂಥ ಜಲಾಶಯಗಳು ನಮ್ಮ ರಾಜ್ಯದಲ್ಲಿ ಇದ್ದಾವೆ. ಅವುಗಳ ನಿರ್ವಹಣೆ ಸರಿಯಾಗಿ ಆಗಬೇಕು. ಹಾಗೆಯೇ ಅಲ್ಲಿ ನಿರ್ವಹಣೆ ಹೇಗಾಗ್ತಾ ಇದೆ, ಕಾಲಕಾಲಕ್ಕೆ ಪರಿಶೀಲನೆ ಆಗಬೇಕು. ಜಲಾಶಯ ಭರ್ತಿ ಆದಮೇಲೆ ಎಚ್ಚೆತ್ಕೊಳ್ಳೋದಲ್ಲ, ಜಲಾಶಯ ಭರ್ತಿ ಆಗೋದಕ್ಕಿಂತ ಮುಂಚಿತವಾಗಿ ಬೇಸಿಗೆಗಾಲ ಇರುತ್ತೆ, ಜಲಾಶಯ ಖಾಲಿ ಇರುತ್ತೆ, ಆ ಸಂದರ್ಭದಲ್ಲಿ ಏನಾದರೂ ಟೆಕ್ನಿಕಲ್ ಎರರ್ ಇದೆಯಾ, ಪ್ರತಿ ಹಂತದಲ್ಲೂ ಕೂಡ ಪರಿಶೀಲನೆ ನಡೆಸ್ತಾರೆ. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ರಾಜಪ್ಪ. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ರಾಜಪ್ಪ, ಜಲಾಶಯಗಳ ಸುರಕ್ಷತೆಗಾಗಿ ಈಗ ಸಮಿತಿಯನ್ನು ರಚನೆ ಮಾಡಲಾಗಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಈ ಸಮಿತಿಯಲ್ಲಿ ಯಾರೆಲ್ಲ ಇರ್ತಾರೆ, ಏನೇನು ಕೆಲಸವನ್ನ ಮಾಡ್ತಾರೆ?
ಸಂಪತ್, ಅವಘಡ ಸಂಭವಿಸಿದ ನಂತರ ಈ ಒಂದು ಸಮಿತಿಯನ್ನು ರಚಿಸಿ ರಚಿಸಿದ್ದಾರೆ ಅಂತ ಒಂದು ಆರೋಪ ಇದೆ. ಆದ್ರೆ ಆ ಪ್ರತಿಯೊಂದು ಈ ಜಲಾಶಯಗಳ ನಿರ್ವಹಣೆ ಮಾಡ್ಲಿಕ್ಕೋಸ್ಕರ ಕೇಂದ್ರ ಸರ್ಕಾರದ ಒಂದು ವಿಶೇಷ ಆ ಏನು ಸಮಿತಿಗಳಿವೆ ಮತ್ತು ಅದೇ ರೀತಿ ತಜ್ಞರ ತಂಡಗಳು ಸಹ ಇದೆ. ಪ್ರತಿ ವರ್ಷ ಮತ್ತು ಕೆಲವು ಸಂದರ್ಭದಲ್ಲಿ ಮೂರು ವರ್ಷಕ್ಕೊಮ್ಮೆ, ಕೆಲವು ಸಂದರ್ಭದಲ್ಲಿ ಐದು ವರ್ಷಕ್ಕೊಮ್ಮೆ ಈ ತಜ್ಞರ ತಂಡಗಳು ಎಲ್ಲ ಜಲಾಶಯಗಳಿಗೆ ಭೇಟಿ ನೀಡಿ ತಾಂತ್ರಿಕ ಪರಿಣಿತಿಯನ್ನು ಪಡೆದಿರುವಂತ ತಜ್ಞರು ಅದನ್ನು ಎಲ್ಲಾ ರೀತಿ ತಪಾಸಣೆ ಮಾಡಿ ಅವರು ಡ್ಯಾಮ್ ನ ಮಳೆ ನೀರಿನ ಮಳೆ ಪ್ರಮಾಣ ಮತ್ತು ಮುಂದೆ ಭವಿಷ್ಯದಲ್ಲಿ ಆಗಬಹುದಾದಂತ ಯಾವುದೇ ತೊಡಕುಗಳನ್ನ ಗಮನದಲ್ಲಿಟ್ಕೊಂಡು ಪರಿಶೀಲನೆ ನಡೆಸಿ ಸರ್ಕಾರಗಳಿಗೆ ಆಗಾಗ ವರದಿಯನ್ನು ಕೊಡ್ತಾರೆ. ಇದಕ್ಕೋಸ್ಕರನೇ ವಿಶ್ವ ಬ್ಯಾಂಕ್ನ ಬ್ಯಾಂಕಿನ ನೇತೃತ್ವದಲ್ಲಿ ಒಂದು ತಜ್ಞರ ಸಮಿತಿನೂ ಇದೆ. ಆ ತಜ್ಞರ ಸಮಿತಿಗಳು ಸಹ ರಾಜ್ಯದ ಬಹುತೇಕ ಎಲ್ಲ ಜಲಾಶಯಗಳನ್ನ ಭೇಟಿ ಮಾಡಿ ಪರಿಶೀಲನೆ ನಡೆಸಿ ವರದಿಯನ್ನು ಕೊಟ್ಟಿದ್ದಾರೆ. ಮತ್ತು ಈ ಸಂದರ್ಭದಲ್ಲಿ ವಿಶೇಷವಾಗಿ ಹೆಚ್ಚಿನ ಮಳೆ ಆಗುವಂತ ಸಂದರ್ಭದಲ್ಲೂ ಸಹ ಕೆಲವೊಂದು ಪ್ರಿಕಾಷನ್ ಮೆಜರ್ಮೆಂಟ್ ತೆಗೆದುಕೊಳ್ಳುವಂತ ಅಗತ್ಯತೆ ಕಂಡು ಬರ್ತದೆ. ತುಂಗಭದ್ರಾ ಜಲಾಶಯದಲ್ಲಿ ಆಗಿರುವಂತಹ ಅವಘಡ, ಏನು ಆ ಗೇಟ್ ಅಲ್ಲಿ ಆದಂತಹ ಒಂದು ಏನು ಲಿಫ್ಟ್ ಮಾಡುವಂತ ಕ್ರೈನ್ ಇದೆ, ಆ ಕ್ರೈನ್ ಅಲ್ಲಿ ಇದ್ದಂತ ಪಿನ್ನು ಕಳಚಿ ಬಿದ್ದ ಕಾರಣಕ್ಕೋಸ್ಕರ ಇಡೀ ಅವಘಡ ಸಂಭವಿಸಿದೆ. ಅದರ ಹೊರತುಪಡಿಸಿ ಇಡೀ ಒಂದು ಗೇಟ್ ಕಳಚಿ ಬಿಡುವಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ತಿರ್ಲಿಲ್ಲ ಅಂತ ಅನ್ನೋದು ತಜ್ಞರ ಒಂದು ಅಭಿಪ್ರಾಯ. ಮತ್ತು ನೀರಿನ ಒತ್ತಡದ ಪರಿಣಾಮನೂ ಸಹ ಈ ರೀತಿ ಆಗಿರ್ತದೆ ಆಗಾಗ ಅನ್ನೋದು. ಎರಡನೇದಾಗಿ ತುಂಬಾ ವರ್ಷ, ಎಪ್ಪತ್ತು ವರ್ಷ ಇರ್ಬೋದು, ನೂರು ವರ್ಷ, ಈಗ ಈ ಒಂದು ಕೆ ಆರ್ ಎಸ್ ಅಣೆಕಟ್ಟಿಗೆ ಸುಮಾರು ನೂರು ವರ್ಷ ಹತ್ರ ಬರ್ತಾ ಇದೆ. ಈಗ ತುಂಗಭದ್ರಾ ಅಣೆಕಟ್ಟಿಗೆ ಎಪ್ಪತ್ತೈದು ವರ್ಷಗಳು ಬ ತುಂಬ ತುಂಬ್ತಾ ಇದೆ. ಇಂತಹ ಸಂದರ್ಭಗಳಲ್ಲಿ ಗೇಟ್ಗಳನ್ನ ಆಗಾಗ ಬದಲಾವಣೆ ಮಾಡ್ಬೇಕು ಅಂತ ಅನ್ನೋದು. ಕೆ ಆರ್ ಎಸ್ ಅಣೆಕಟ್ಟಿಗೆ ಈಗಾಗಲೇ ಸುಮಾರು ಅಲ್ಲಿರುವಂತಹ ಸುಮಾರು ಮೂವತ್ತ್ ಮೂರು ಗೇಟ್ಗಳನ್ನ ಮೂರು ಹಂತದಲ್ಲಿ ಬದಲಾವಣೆಯನ್ನು ಮಾಡಲಾಗಿದೆ. ಕಳೆದ ಐವತ್ತು ವರ್ಷದ ನಂತರ, ಐವತ್ತು ವರ್ಷ ಆದ ನಂತರನೂ ಸಹ ತುಂಬಾ ವರ್ಷಗಳಿಂದ ಸಹ ಅದನ್ನು ಬದಲಾವಣೆ ಮಾಡಲು ಇತ್ತೀಚೆಗೆ ಕೆ ಆರ್ ಎಸ್ಗೆ ಡ್ಯಾಮ್ಗೆ ವಿಶ್ವ ಬ್ಯಾಂಕ್ ತಜ್ಞರ ತಂಡ ಬಂದು ಭೇಟಿ ನೀಡಿದ ನಂತರ ಮೂರು ಹಂತದಲ್ಲಿ ಏನು ಐದು ವರ್ಷಗಳ ಹಂತದಲ್ಲಿ ಮೂರು ಸಂದರ್ಭದಲ್ಲಿ ಈ ಗೇಟ್ಗಳನ್ನ ಪರಿವರ್ತನೆ ಮಾಡುವಂತ ಮತ್ತು ಸಾಫ್ಟ್ ಗೇಟ್ಗಳನ್ನ ಅಳವಡಿಸುವಂತ ಒಂದು ಪ್ರಯತ್ನವನ್ನು ಮಾಡಲಾಗಿದೆ. ಈಗ ಈ ಹಿಂದೆ ಇರುವಂತಹ ಬೇರೆ ಬೇರೆ ತಂತ್ರಜ್ಞಾನವನ್ನು ಬಳಸ್ಕೊಂಡು ಏನು ಲಾಗ್ ಇರ್ಬೋದು, ಅದೇ ರೀತಿ ಏನು ನೇರವಾಗಿ ಕ್ರೈನ್ ಮೂಲಕ ಎತ್ತುವಂತ ಲಿಫ್ಟ್ ಇರ್ಬೋದು, ಜೊತೆಗೆ ಸಾಫ್ಟ್ ಗೇಟ್, ಇವೆರಡನ್ನೂ ಸಹ ಅಳವಡಿಸುವಂತ ಪ್ರವೃತ್ತಿಯನ್ನ ಕೆಲವು ಕೆಲವು ಡ್ಯಾಮ್ಗಳಲ್ಲಿ ಅಳವಡಿಸಲಾಗಿತ್ತು. ಹಾಗಾಗಿ ಈ ಒಂದು ಡ್ಯಾಮ್ ಅಲ್ಲಿ ಅದನ್ನು ಅಳವಡಿಸಿಲ್ಲ ಅಂತ ಅನ್ನೋದು ಆರೋಪ ತುತ್ತಾಗಿದೆ. ಈ ಒಂದು ಹಿನ್ನೆಲೆಯಲ್ಲಿ ಸರ್ ರಾಜ್ಯ ಸರ್ಕಾರ ಈ ಒಂದು ತಜ್ಞರ ಸಮಿತಿಯನ್ನು ರಚನೆ ಮಾಡಿದೆ. ಆದ್ರೆ ತಜ್ಞರ ಸಮಿತಿ ರಚನೆ ಮಾಡಿ ವರದಿಯನ್ನ ಕೊಡಿ ಅಂತ ಹೇಳ್ಬಿಟ್ಟು ಈ ಸಮಿತಿಯನ್ನು ರಚನೆ ಮಾಡೋದು ನಮ್ಗೆ ಅನುಮಾನಕ್ಕೆ ಕಾರಣವಾಗಿದೆ. ಈ ಒಂದು ಸಮಿತಿಯಲ್ಲಿ ಯಾರು ಸಹ ತಾಂತ್ರಿಕ ನಿಪುಣರು ಇರೋ ತರ ಕಂಡು ಬರುತ್ತಲ್ಲ. ಯಾಕಂತಂದ್ರೆ ಮಾಜಿ ಆ ಈ ಹಿಂದೆ ಅಪರ ಮುಖ್ಯ ಕಾರ್ಯದರ್ಶಿ ಆಗಿರುವಂತಹ ರಾಕೇಶ್ ಸಿಂಗ್ ನೇತೃತ್ವದಲ್ಲಿ ಈ ಒಂದು ಸಮಿತಿಯನ್ನು ರಚನೆ ಮಾಡಲಾಗಿದೆ ಮತ್ತು ಅವರ ಅಧ್ಯಕ್ಷತೆಯಲ್ಲಿ ಮೇಲೆ ವಿವರಿಸುವಂತ ಕೆಲ ಕೆಲಸವನ್ನ ಕೂಡಲೇ ಮಾಡಬೇಕು ಅಂತ ಆದೇಶವನ್ನು ಮಾಡಲಾಗಿದೆ. ತುಂಗಭದ್ರಾ ಜಲಾಶಯ ಸೇರಿದಂತೆ ಎಲ್ಲಾ ಜಲಾಶಯಗಳನ್ನ ಪರಿಶೀಲಿಸಿ ಅದರ ಸಂಕೇತಗಳನ್ನ ನೀವು ಸಂಕೇತ ಇದು ಗೇಟ್ಗಳ ಭದ್ರತೆ ಬಗ್ಗೆ ಪರಿಶೀಲಿಸಿ ನಿಪುಣರ ತಂಡಗಳನ್ನ ಸಮಿತಿಗಳನ್ನ ರಚಿಸಿ ಅಂತ ಆದೇಶ ಕೊಟ್ಟಿದೆ. ಅದು ಸಮಿತಿಯನ್ನ ರಾಕೇಶ್ ಸಿಂಗ್ ನೇತೃತ್ವದಲ್ಲಿ ರಚ- ರಚಿಸಲಿಕ್ಕೆ ಆದೇಶ ಮಾಡಿರೋದೇ ಅನುಮಾನಕ್ಕೆ ಕಾರಣ. ಯಾಕಂದ್ರೆ ರಾಕೇಶ್ ಸಿಂಗ್ ಏನು ಈ ಒಂದು ಜಲಸಂಪನ್ಮೂಲ ಇಲಾಖೆ, ನೀರಾವರಿ ಇಲಾಖೆ ಕಾರ್ಯದರ್ಶಿ ಆಗಿದ್ರು ಹೊರತು ಅವರು ತಜ್ಞರೇನಲ್ಲ. ಆದ್ರೆ ಅವರ ನೇತೃತ್ವದಲ್ಲಿ ನಡೆಸಬೇಕು ಅಂತ ಆದೇಶ ಕೊಟ್ಟಿದ್ದಾರೆ. ಆದ್ರೆ ಎಷ್ಟು ದಿನ ದಿನಗಳ ಒಳಗಾಗಿ ನೀವು ವರದಿಯನ್ನು ಕೊಡಬೇಕು ಮತ್ತು ಯಾನೆಲ್ಲ ಯಾವುದನ್ನೆಲ್ಲ ಕ್ರಮಗಳನ್ನ ಕೈಗೊಳ್ಬೇಕು ಅಂತ ಬಗ್ಗೆ ಯಾವುದೇ ಆ, ಸ್ಪಷ್ಟ ನಿರ್ದೇಶನಗಳನ್ನ ಈ ಒಂದು ಸಂದರ್ಭದಲ್ಲಿ ಕೊಡಲಾಗಿಲ್ಲ. ಅದರ ಬದಲಾವಣೆ ಮಾಡುವಂತಹ ಕೆಲಸವನ್ನು ಕೂಡಲೇ ಕೈಗೆತ್ತಿಕೊಳ್ಬೇಕು ಅಂತ ನಾನು ಆದೇಶವನ್ನ ಕೊಡಲಾಗಿದೆ.
ಓಕೆ.
ವಿಚಿತ್ರ ಅಂದ್ರೆ ಈ ಹಿಂದಿನಾಗ್ಲೇ ಎಲ್ಲ ತಜ್ಞರ ಸಮಿತಿಗಳು ಸಹ ಈ ಒಂದು ಡ್ಯಾಮ್ಗಳ ನಿರ್ವಹಣೆ ಸಂಬಂಧಪಟ್ಟಂತೆ ಬೇರೆ ಬೇರೆ ಸಂದರ್ಭದಲ್ಲಿ ವರದಿಯನ್ನ ಕೊಟ್ಟಿದೆ. ಅದನ್ನ ಹೊರತುಪಡಿಸಿ ಸಹ ಡಿ ಕೆ ಶಿವಕುಮಾರ್ ಈ ಒಂದು ತಜ್ಞ ಸಮಿತಿಯನ್ನ ರಚನೆ ಮಾಡೋದು ಅನುಮಾನಕ್ಕೆ ಕಾರಣವಾಗಿದೆ. ಈಗ ಹಿಂದೆ ಕೊಟ್ಟಿರುವಂತ ವರದಿಗಳನ್ನ ಸರಿಯಾಗಿ ಪರಿಪಾಲಿಸಿದ ಪಾಲಿಸಲಾಗಿದೆಯಾ ಅಂತ ಅನ್ನೋದು ಒಂದು. ಎರಡನೇದಾಗಿ ಈ ಒಂದು ಡ್ಯಾಮ್ಗಳನ್ನು ನಿರ್ಮಾಣ ಮಾಡ್ಲಿಕ್ಕೆ ಪ್ರತ್ಯೇಕ ಅನುದಾನವನ್ನ ಬೇಕಾಗತ್ತೆ ಅಂತ ಅನ್ನೋದು. ಮೂರನೇದಾಗಿ ಈ ಡ್ಯಾಮ್ಗಳಿಗೆ ಈಗಾಗಲೇ ಇರುವಂತಹ ಜಲಸಂಪನ್ಮೂಲ ಇಲಾಖೆಯಲ್ಲಿ ಪ್ರತ್ಯೇಕವಾಗಿರುವಂತಹ ಇಂಜಿನಿಯರಿಂಗ್ ವಿಭಾಗ ಮತ್ತು ಚೀಫ್ ಇಂಜಿನಿಯರ್, ಈ ಡ್ಯಾಮ್ ಅನ್ನ ನಿರ್ವಹಣೆ ಮಾಡುವಂತ ಚೀಫ್ ಇಂಜಿನಿಯರ್ ವಿಭಾಗ ಬಹುತೇಕ ಜಿಲ್ಲೆಗಳಲ್ಲಿರುವಂತಹ ನಮ್ಮ ರಾಜ್ಯದಲ್ಲಿರುವಂತಹ ಮೂವತ್ತ್ ಮೂರು ಜಲಾಶಯಗಳಲ್ಲಿ ಇಲ್ಲ. ಹೀಗಾಗಿ ನೀರಾವರಿ ಇಲಾಖೆ ಕೆಲಸ.
ಎಸ್, thank you Rajappa ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.